ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ತುಂಬ ಸಪೋರ್ಟ್ ಆಗುತ್ತೆ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಏನಪ್ಪ ಅಂದ್ರೆ ಮೊನ್ನೆ ವಿಡಿಯೋದಾಗ ಶೇರ್ ಮಾಡೀನಿ ನಾನು, ಅಂದ್ರೆ ಭೂತಗಳ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದ್ದೆ. ಅದ್ರಾಗ ಅದಾವೋ ಇಲ್ಲೋ ಗೊತ್ತಿಲ್ಲ, ತುಂಬಾ ಅವತ್ತು ಇಡೀ ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಭಯಪಟ್ಟಿದ್ದೆ. ಅದಕ್ಕೆ ಅದಾವಿಲ್ಲೋ ಅಂಥೇಳಿ ನಾನೊಂದಿಷ್ಟು ವಿಡಿಯೋ ಇಲ್ಲ ಅಂತಲೂ ನೋಡೀನಿ, ಅದಾವತ್ತನೂ ನೋಡೀನಿ. ನಿಮ್ಗೇನಾದರೂ ಗೊತ್ತಿದ್ದರೆ ಶೇರ್ ಹೇಳ್ರಿ ಅಂಥೇಳಿ. ನಮ್ಮ ಅತ್ತಿಗೆ ಕೂಡ ನಮ್ಗೆ ಅನುಭವ ಆಗಿರೋ ಪ್ರಕಾರ ನಮ್ಮ ಅತ್ತಿಗೆ ತುಂಬ ಹಿಂಸೆ ಕೊಟ್ಟಿದ್ಲು ಭೂತ ಆಗಿ ಬಂದ. ಹಾಗಾಗಿ ನಾವು ಇದ್ದಾವೆ ಅಂತಲೇ ನಂಬ್ತೀವಿ. ಹಾಗಾಗಿ ನೀವು ಏನಾದರೂ ಕಾಮೆಂಟ್ ಮಾಡಿ ಸ್ಟೋರಿ ಅಂತ ಹೇಳಿದ್ದು ನಾನು. ಹಂಗೆ ಹೇಳೋಣ, ತುಂಬ ಜನ ಕಮೆಂಟ್ ಮಾಡಿದ್ರೆ ಅದಕ್ಕೋಸ್ಕರ ಶೇರ್ ಮಾಡ್ಬೇಕು ಅನ್ನೋಷ್ಟರಲ್ಲಿ ನಾನು ಶೇರ್ ಮಾಡ್ಬೇಕಂತೇಳಿ ಮೊಬೈಲ್ ತೊಗೊಳೋಷ್ಟರಲ್ಲಿ ನೋಡಿರಿ ನನ್ನ ಕೈ ಯಾವ ಥರ ಆಗೈತೆ. ಕೈ ಯಾಕೆ ತೋರ್ಸತ್ತ ಅನ್ಕೋಬೇಡ್ರಿ, ಕೈ ಯಾವ ಥರ ಆಗೈತಿ. ಇಲ್ಲಿ ಕುತ್ತಿಗೆ ನೋಡಿರಿ, ಅಲ್ಲಿ ಎಲ್ಲ ಫುಲ್ ಏನಪ್ಪ ಅಂದ್ರೆ ಗಾದ್ರಿ ಗಾದ್ರಿ ಅಂದ್ರೆ ಇವಾಗ ಕೋರಿಗಳೆಲ್ಲ ಅಡ್ಡಾಡ್ತಾವಲ್ಲ ಹಂಗೆ ಮೈಯೆಲ್ಲ ಆಗಿದ್ದಿಲ್ಲ, ಜಸ್ಟ್ ಕುತ್ತಿಗೆ ಆಮೇಲೆ ಬಲಗೈ ಕೈ ಮ್ಯಾಲೆ ಬಲ ಕಾಲು ಮ್ಯಾಗ ಅಷ್ಟೇ ಆಗಿದ್ದು. ಕುತ್ತಿಗೆ ನೋಡಿರಿ ಯಾವ ಥರ ಅದು ದಪ್ಪ ದಪ್ಪ ಆಗೈತಿ ಅಂದ್ರೆ ಅವು ಗುಳಿ ಎದ್ದು ಹೋದುವಲ್ಲ, ಎಷ್ಟು ಹಿಂಸೆ ಅಂದ್ರೆ ಸಿಕ್ಕಾಪಟ್ಟೆ ಕೆರೆದು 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 ಎಲ್ಲ ಯಾವ ಥರ ಆಗೈತೆ ನೋಡಿರಿ ಇಲ್ಲಿ, ಆ ಥರ ಆಗಿಬಿಡ್ತು. ಅಂದರೆ ನಾನು ವಿಡಿಯೋ ಮಾಡಬೇಕು, ಈ ಥರ ಹೇಳಬೇಕು, ಕೇಳ್ಯಾರ ಅನ್ಕೋಷ್ಟರಲ್ಲಿ ಆ ಥರ ಆಯಿತು. ನಿಜ ತುಂಬಾ ಭಯ ಆಗೋಯ್ತು. ಅವಾಗ ಹೋಗಿ ಸೀದಾ ರಾಘವೇಂದ್ರ ಮುಂದೆ ನಿಂತ್ಕೊಂಡು ರಾಯರೇ ನೀವೇ ಕಾಪಾಡಬೇಕು ಅಂತ ಹೇಳಿ ಅವ್ರಿಗೆ ತುಪ್ಪದ ದೀಪ ಎಲ್ಲ ಹಚ್ಚಿ ಅವ್ರ ಅಕ್ಷತೆ ತೊಗೊಂಡು ತಲೆ ಮೇಲೆ ಹಾಕ್ಕೊಂಡು ಆಮೇಲೆ ತುಪ್ಪದ ದೀಪ ಬೆಳಗಿ ಊದಿನ ಕಡ್ಡಿ ಹಚ್ಚಿದೆ. ಆಮೇಲೆ ಸ್ವಲ್ಪ ಕೆರೆದು ಕೆರೆದು ಒಂದು ಗಂಟೆ ಅನ್ಸುತ್ತೆ ಆದ ಬಳಿಕ ನಾರ್ಮಲ್ ಗುಳಿ ಎಲ್ಲ ಹೋದವು. ಆದರೆ ಕೈ ಯಾವ ಥರ ಬಾತಂಗೆ ಕಾಣಿಸ್ತೈತೆ ನೋಡ್ರಿ ಇಲ್ಲಿ, ಶೇಪ ಚೇಂಜ್ ಆಗಿಬಿಟ್ಟೈತಿ ಕೈದ. ಅಲ್ಲಿ ನೋಡ್ಬೋದು, ಅಲ್ಲಿ ಎಷ್ಟು ಎಲ್ಲ ಯಾವ ಥರ ಕಾಣ್ಸಕತ್ತೈತಿ ನೋಡಿದ್ರೇ ಗೊತ್ತಾಗ್ತೈತಿ ನಿಮ್ಗೆ. ಅಂದರೆ ಕೆರೆದು ಆ ಕೈ ಅಷ್ಟು ಕೆರೆತ ಗುಳ್ಳಿದು ಸಿಕ್ಕಾಪಟ್ಟೆ ಕೆರೆತ, ಮತ್ತು ಬಲಗಾಲು ಮತ್ತು ಬಲಕೈ ಕುತ್ತಿಗೆ ಅಷ್ಟೇ ಆ ಥರ ಆಗಿರೋದು. ಅಲ್ಲಿ ನೋಡ್ಬೋದು, ಒಂಥರ ಹಿಡಿದ್ರೆ ಎಲ್ಲ ದಿಪ್ಪ ದಿಪ್ಪ ಆಗೋ ಥರ ಆಗೋಗ್ಬಿಡ್ತು. ನಿಜ ಏನಕ್ಕಾಯಿತು ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ನಾ ಇದಕ್ಕೆ ಅಂತ ಇದನ್ನಾಗಿ ಹೇಳಂಗಿಲ್ಲ ಪರ್ಫೆಕ್ಟಾಗಿ. ಆದರೆ ನಾನು ವಿಡಿಯೋ ಮಾಡಬೇಕು ಅನ್ನೋಷ್ಟರಲ್ಲಿ ಆಯ್ತು ಆ ಥರ. ಮತ್ತು ನಾನು ಎಲ್ಲಿಗೆ ಹೋಗಿದ್ದಿಲ್ಲ, ಏನೂ ಇಲ್ಲ. ರಾತ್ರಿ ಎಷ್ಟಂದ್ರೆ 7 ಗಂಟೆ ಆಗಿತ್ತು. ಅಡುಗೆ ಮಾಡಬೇಕಂತ ಒಲೆ ಮುಂದೆನ ಕೂತಿದ್ದೆ, ಏನೂ ಇಲ್ಲ, ಸುಮ್ಮನೆ ಕೂತಿದ್ವಿ. ಕೂತಲ್ಲೇ ಆ ಥರ ಸಿಕ್ಕಾಪಟ್ಟೆ ಕೆರೆತ ಸ್ಟಾರ್ಟ್ ಆಯಿತು. ಫುಲ್ ಗುಳಿ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು. ಆಗೋಷ್ಟರಲ್ಲಿ ಕೆರೆದು ಕೆರೆದು ಅಷ್ಟರಲ್ಲಿ ಒಂದು ಸ್ವಲ್ಪ ಇದನ್ನು ಮಾಡೋಷ್ಟ್ರಲ್ಲಿ ನೋಡ್ಬೋದು ಇಲ್ಲಿ ಗುಳಿ ಹೆಂಗೆ ಅದಾವಂತ. ಅಲ್ಲಿ ಗುಳಿ ಹಿಡಿಯೋದಾಗ ಕಂಡಿಲ್ಲ, ಅದಕ್ಕೋಸ್ಕರ ಫೋಟೋ ಕ್ಲಿಕ್ ಮಾಡ್ಕೊಂಡಿದ್ದೆ. ಅದನ್ನ ತೋರ್ಸಕ್ಕೆ ನೋಡಿರಿ ಯಾವ ಥರ ಗಾದ್ರಿ ಆಗ್ಯಾವ ಅಂಥೇಳಿ.
ಅದಕ್ಕೋಸ್ಕರ ನೋಡಿ ಏನು ಆಯ್ತಂತನ ಅರ್ಥನೇ ಆಗಲಿಲ್ಲ, ಆ ಥರ ಆಯಿತು. ಕುತ್ತಿಗೆ ಕೂಡ ನೋಡಿರಿ ಯಾವ ಥರ ಆಗೈತಿ ಅಂತೇಳಿ. ಎಲ್ಲರೂ ರಾಯರ ಮೇಲೆನ ಭಾರ ಹಾಕಿ ಅನ್ನೋಷ್ಟರಲ್ಲಿ ಕಡಿಮೆ ಆಯಿತು. ರಾಯರಿದ್ದಾರೆ ನಿಜವಾಗ್ಲೂ.
ಅದಕ್ಕೆ ನಾನು ರಾಯರನ್ನ ನಂಬಿದ್ದು. ಸೊ ವಿಡಿಯೋನ ಮುಂದಿಂದು ಸ್ಟೋರಿನ ಶೇರ್ ಮಾಡಲೋ ಬೇಡೋ ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ನೀವು ಕಮೆಂಟ್ ಮಾಡಿರಿ, ನಂಗೆ ಯಾಕೆ ಆ ಥರ ಆಗಿರ್ಬೋದು ಅಂತೇಳಿ. ನನಗೆ ಕುತ್ತಿಗೆ ಆ ಥರ ಆಗಿರೋದಕ್ಕೆ ತುಂಬ ಡೌಟ್ ಇದೆ. ಯಾಕಂದರೆ ಅವರು ಕೂಡ ನೇಣು ಹಾಕೊಂಡು ಸತ್ತಿದ್ರು ನಮ್ಮ ಅತ್ತಿಗೆ. ಅದಕ್ಕೆ ನನ್ನ ಕುತ್ತಿಗೆ ತುಂಬ ನೋವಾಗ್ಬಿಡ್ತು. ಸೊ ತುಂಬಾ ನಿಜ ಭಯ ಆಗೋಗಿತ್ತು, ಹೇಳಬೇಕು ಹೇಳಬಾರ್ದು ಅನಿಸ್ಬಿಡ್ತು. ಆ ಸ್ಟೋರಿನ ಹಂಚ್ಕೋಬೇಕನ್ನೋದು ನನಗೆ ತುಂಬ ಇದೆ. ನೋಡೋಣ, ನೀವು ಕಮೆಂಟ್ ಮಾಡಿ, ನಿಮ್ಮ ಇದ್ರ ಮೇಲೆ ಹೇಳ್ತೀನಿ. ಮತ್ತು ಇವತ್ತು ನಿಜವಾಗ್ಲೂ ಪ್ರಾಣಾಪಾಯದಿಂದ ನಿಜವಾಗ್ಲೂ ಉಳ್ಕೊಂಡು ಅದೇನಾಯಿತು ಅಂತ ಮುಂದಿನ ವಿಡಿಯೋದಾಗ ಶೇರ್ ಮಾಡ್ತೀನಿ. ಕಮೆಂಟ್ ಮಾಡಿರಿ. Thank you so much all.